ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತ
ಉಸಿರು ಪೂರ್ತಿ ಹೋದರೂ ಹೆಸರು ಪೂರ್ತಿ ಉಳಿದಿದೆ. ನಾಡ ಮುತ್ತು ಕೂಸಿಗೆ ನಲ್ಮೆ ನಮನ. ಉಸಿರು ಪೂರ್ತಿ ಹೋಗಿದೆ.
ಕರ್ನಾಟಕ 4 ದಿವಸಗಳ ಹಿಂದೆ ನಡೆದಿರುವಂಥ ಹುಬ್ಬಳ್ಳಿಯ ಕಾಲೇಜಿನ ಕುಮಾರಿ ನೇಹಾ ಹಿರೇಮಠ ಅವರ ಹತ್ಯೆ ಮಾನವ ಕುಲದ ಹತ್ಯೆಯಾಗಿದೆ. ಅದನ್ನು ನೆನಪಿಸಿಕೊಂಡ್ರೆ ಎಲ್ಲರೂ ಕಣ್ಣಲ್ಲಿ ನೀರು ಬರ್ತಾ ಇದೆ. ಇಂದು ನುಡಿನಮನ ಕಾರ್ಯಕ್ರಮದಲ್ಲಿ ಎಲ್ಲ ಕವನ ವಾಚನ ಮಾಡಿದ ಮತ್ತು ಉಪನ್ಯಾಸ ಮಾಡಿದ ಎಲ್ಲ ಹೆಣ್ಮಕ್ಕಳು ಕಣ್ಣೀರನ್ನು ಸುರಿಸಿದ್ದಾರೆ. ಘೋರ ಅಪರಾಧ, ಯಾರೂ ಕ್ಷಮಿಸದ ಅಪರಾಧ.
ನೂರಾರು ವಿದ್ಯಾರ್ಥಿಗಳು ಅದೇ ಆವರಣದಲ್ಲಿ ಇರುವಾಗ ಇಂಥ ಒಂದು ಘಟನೆ ನಡೆದಿರುವುದು ಅತ್ಯಂತ ಖಂಡನೀಯವಾದದ್ದು. ಅಲ್ಲಿ ಇರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಡೆದಿರುವಂಥ ಆ ಫಯಾಜನ ದಾಳಿಯನ್ನ ತಡಿಲಿಕ್ಕೆ ಅಸಮರ್ಥರಾಗಿದ್ರ. ನೂರಾರು ವಿದ್ಯಾರ್ಥಿಗಳ ಮಧ್ಯದಲ್ಲಿಯೇ ಚಾಕುವಿನಿಂದ ತಿವಿದು ತಿವಿದು ಅಮಾನುಷವಾಗಿ ರಾಕ್ಷಸಿಯ ಸ್ವರೂಪವನ್ನ ತೋರಿಸಿದಂಥ ಫಯಾಜನನ್ನ ನೂರಾರು ವಿದ್ಯಾರ್ಥಿಗಳು ಅಲ್ಲಿಯೇ ಕಲ್ಲೆಸೆದು ಅವನನ್ನ ಅಲ್ಲಿಯೇ ಕೊಲ್ಲಬಹುದಾಗಿತ್ತು. ಕಾನೂನು ಕ್ರಮಗಳು ದೀರ್ಘವಾಗಿವೆ. ಹೀಗಾಗಿ 4-5 ವರ್ಷಗಳಷ್ಟೇ ನಡೆಯುವಂಥ ಈ ಪ್ರಕರಣ, ಅದೇ ದಿನ ಯುವಕರು ಕಲ್ಲೆಸೆದು ಸಾಮೂಹಿಕವಾದಂಥ ಹತ್ಯೆಯನ್ನ ಮಾಡಿದ್ರೆ ಖಂಡಿತವಾಗಿಯೂ ಕಾನೂನು ಅವರಿಗೆ ವ್ಯತಿರಿಕ್ತವಾದಂಥ ಶಿಸ್ತು ಕ್ರಮ ತೆಗೆದುಕೊಳ್ತಾ ಇರಲಿಲ್ಲ. ಪ್ರೀತಿ, ಮಮತೆ, ವಾತ್ಸಲ್ಯ ಇವು ಇದ್ದಿದ್ದೆ. ಆದರೆ ಅದನ್ನ ನನ್ನನ್ನು ತಿರಸ್ಕಾರ ಮಾಡಿದ್ದಾರಂತ ಹೇಳಿ ಬಂಗಾರದಂಥ ಮೃದು ವಯಸ್ಸಿನ ಹೆಣ್ಣು ಮಗಳನ್ನ ಚುಚ್ಚಿ ಚುಚ್ಚಿ ಪ್ರಾಣಿಗಳನ್ನ ಕೊಂದಂತೆ ಕೊಂದಿರುವಂಥ ಆ ಹೇಯ ರಾಕ್ಷಸಿಯನ್ನ ತೀವ್ರ ನ್ಯಾಯಾಲಯಗಳು, ಫಾಸ್ಟ್ಯಾಗ್ ಕೋರ್ಟ್ ಅಂತ ಕರೀತಾರೆ, ಅಂಥ ಕೋರ್ಟ್ನಲ್ಲಿ ಪ್ರಕರಣವನ್ನು ತೆಗೆದುಕೊಂಡು ಒಂದೆರಡೇ ತಿಂಗಳಲ್ಲಿ ಅವನಿಗೆ ಗಲ್ಲು ಶಿಕ್ಷೆಯನ್ನು ನೀಡಿ ಈ ದೇಶಕ್ಕೆ ಕಾನೂನು ಒಂದು ಶಕ್ತಿಯುತವಾಗಿದೆ, ಪ್ರಾಮಾಣಿಕವಾಗಿದೆ. ಸಮಯ ಬಂದಾಗ ನ್ಯಾಯಾಲಯ ಬಹಳ ತೀವ್ರವಾಗಿ ತೀರ್ಪುಗಳನ್ನು ನೀಡಿ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ವಿಶ್ವಕ್ಕೆ ಇದೊಂದು ಮಾದರಿಯಾದಂಥ ತೀರ್ಪು ಹೊರಗೆ ಬರಬೇಕನ್ನುವಂಥ ಹಂಬಲ, ಇಚ್ಛೆ ನನ್ನದಾಗಿದೆ. ಇಡೀ ದೇಶ ನಲುಗಿ ಹೋಗಿದೆ, ದುಃಖ ತಪ್ತರಾಗಿದ್ದಾರೆ. ಇಂಥ ಕೃತ್ಯಗಳು ಮುಂದೆಂದೂ ನಡೆಯಬಾರದು ಅನ್ನುವಂಥ ಇಚ್ಛೆ ನನ್ನದಾಗಿದೆ. ಬಸವಾದಿ ಶರಣರು ಇಂಥ ಘಟನೆ ನಡೆಯದಂತೆ ಆ ತಪಸ್ವಿಗಳು ನಮ್ಮೆಲ್ಲರಿಗೆ ಒಂದು ದಾರಿ ದೀಪವನ್ನು ನೀಡಲಿ. ಹೆಣ್ಣು ಮಕ್ಕಳು ತಿರುಗಾಡದೇ ಇರುವಂಥ ಪರಿಸ್ಥಿತಿಯನ್ನ ಇವತ್ತು ಅಂಥ ಪರಿಸ್ಥಿತಿ ನಮ್ಮೆಲ್ಲರಿಗೂ ಬಂದು ಒದಗಿದೆ. ನೇಹಾ ಹಿರೇಮಠವರ ತಾಯಿ, ಅವರ ತಂದೆ ಮಾತನಾಡಿದ್ದನ್ನ ಗಮನಿಸಿದರೆ ಅವರ ಜೀವ, ಅವರ ಕರಳು ನೇಹಾ ಹಿರೇಮಠವರ ತಾಯಿಯ ತೊಡೆಯಲ್ಲೇ ಆ ಕೂಸು ಜೀವ ಬಿಟ್ಟಿದೆ. ಈ ಎಲ್ಲ ಘಟನೆಗಳನ್ನ ಮೆಲುಕು ಹಾಕಿದರೆ ಈ ನಾಡಿನಲ್ಲಿ ಮನುಷ್ಯತ್ವ ಇಲ್ಲವೇ ಅನ್ನುವಂಥದ್ದು ಭಾಸವಾಗ್ತಾ ಇದೆ. ಈ ನಾಡಿನ, ಈ ದೇಶದ ಇಚ್ಛೆ ಒಂದೇ, ಹುಬ್ಬಳ್ಳಿ ಘಟನೆ, ನೇಹಾ ಹಿರೇಮಠವರ ಕೊಲೆಯ ಆರೋಪಿಯನ್ನ ಒಂದೆರಡೇ ತಿಂಗಳಲ್ಲಿ ಅಂತ್ಯ ಆಗಬೇಕು, ಗಲ್ಲ ಶಿಕ್ಷೆ ಆಗಬೇಕು. ಇದರಿಂದ ಈ ನಾಡು, ಈ ದೇಶ ಇನ್ನೊಮ್ಮೆ ಇಂಥ ಘಟನೆಗಳು ಜರುಗದಂತೆ ಆಗಬೇಕು ಅನ್ನುವಂಥ ಇಚ್ಛೆ ನಮ್ಮದಾಗಿದೆ.
ನಾಗರಿಕ ಸಮಾಜನೇ ತಲೆ ತಗ್ಗಿಸುವಂತ ಹೀನ ಕೃತ್ಯ ಅಂತಂದು ನಾನು ಹೇಳಿಕೆ ಇಷ್ಟಪಡ್ತೀನಿ. ಇದು ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ ಅಂತ ಹೇಳ್ತೀವಿ. ಎಲ್ಲಿದೆ ಸರ್ವ ಜನಾಂಗದ ಶಾಂತಿಯ ತೋಟ? ಏನಾಗ್ತಾ ಇದೆ ಇವತ್ತು ನನ್ನ ಕರ್ನಾಟಕಕ್ಕೆ, ಏನಾಗ್ತಾ ಇದೆ ನನ್ನ ನಾಡಿಗೆ ಅಂತ ಹೇಳೋದು ವಿಚಾರ ಮಾಡಿದಾಗ ನಿಜಕ್ಕೂ ತುಂಬಾ ವಿಚಾರ ಮಾಡಿದಾಗ ನಮ್ಗೆ ವಿಷಾದವನ್ನ ನೋಡ್ತಾ ಇದ್ದೇವೆ. ನಮ್ಗೆ ಗೊತ್ತಿದೆ, ಮೊನ್ನೆ ತಾನೇ ಗುರುವಾರ ಏಪ್ರಿಲ್ 18ರಂದು ಕುಮಾರಿ ನೇಹಾರನ್ನ BVB college ಹುಬ್ಬಳ್ಳಿಯಲ್ಲಿ ಫಯಾಜ್ ಅನ್ನುವಂತ ಒಬ್ಬ ಯುವಕ ಬರ್ಬರವಾಗಿ ಕೊಲೆ ಮಾಡ್ತಾನೆ. ಅದು ಹಾಡು ಹಗಲು, ರಾತ್ರಿ ಅಪ್ಪ ಎಲ್ಲೋ ನಡ್ಕೊಂಡು ಹೊಂಟಿದಾಳೆ ಹಂಗಿಲ್ಲ, ಎಲ್ಲರೂ ಜನನ ಅಡ್ಡಾಡ್ತಾ ಇದ್ದಾರೆ, ಕಾಲೇಜಿನ ಕ್ಯಾಂಪಸ್ ಆಗಿರಿ, ನೀವು ಜಾಗೃತರಾಗಿರಿ. ಇಂಥ ಪ್ರೀತಿ, ಪ್ರೇಮ, ಮೋಹ ಇಂಥದಕ್ಕೆಲ್ಲ ಅಂಶಗಳಿಗೆ ಬಲಿಯಾಗದೇನೆ ನೀವು ಓದೋ ಟೈಮ್ನಲ್ಲಿ ಚೆನ್ನಾಗಿ ಓದ್ಕೊಂಡು ಇಂಡಿಪೆಂಡೆಂಟ್ ಆಗಿ ಬದುಕ್ರಿ. ಆಮೇಲೆ ಸ್ವರಕ್ಷಣಾ ಕಲೆಗಳನ್ನು ಕೂಡ ಕಲೀರಿ. ಇವತ್ತು ಕಾಲೇಜಿನಲ್ಲಿ ಪೆನ್ ಹಿಡ್ಕೊಂಡು ಹೋಗ್ಬೇಕಾ ಅಥವಾ ಮಕ್ಕಳ ಕೈ ಗನ್ ಕೊಟ್ಟು ಕಳಿಸ್ಬೇಕಾ? ಈ ತರ ಬಂದು ಕಾಲೇಜ್ ಕ್ಯಾಂಪಸ್ ಎರಗ್ ಬಿಟ್ರೆ ಪೆನ್ ಕೊಟ್ಟು ಕಳ್ಸೋಣ ನಮ್ಮ ಮಕ್ಕಳಿಗೆ, ಅಥವಾ ಗನ್ ಕೊಟ್ಟು ಕಳ್ಸೋಣ, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ನಮ್ಮ ಮಕ್ಕಳನ್ನ ರಕ್ಷಣೆ ಮಾಡ್ಲಿಕ್ಕೆ ಏನನ್ನ ಕೊಟ್ಟು ಕಳ್ಸೋಣ? ಪೋಷಕರಲ್ಲಿ ಆ ಆತಂಕ ಕೂಡ ಕಾಡ್ತಾ ಇದೆ. ಈ ಸಾಮರಸ್ಯ, ಈ ಜಾತ್ಯತೀತ, ಈ ಪ್ರಜಾಸತ್ತಾತ್ಮಕ ಈ ಎಲ್ಲ ಪದಗಳಿಗೆ ಅರ್ಥ ಬರ್ಬೇಕಾಗಿತ್ತು ಅಂತ ಕೂಡ ಅವನಿಗೆ ಜಾಮೀನನ್ನ ಯಾವುದೇ ವಕೀಲರ ಸಂಘ ಅವನ ಕೇಸನ್ನ ಕೈಗೆತ್ತಿಕೊಳ್ಳದೆ ಜಾಮೀನಿಗೆ ಅಪ್ಲಿಕೇಶನ್ ಮಾಡ್ಲಾರ್ದೇನೆ ಅವನಿಗೆ ಕಠೋರ ಶಿಕ್ಷೆಯನ್ನು ಒದಗಿಸ್ಲಿಕ್ಕೂ ಕೂಡ ನಾವೆಲ್ಲರೂ ಆಗ್ರಹ ಮಾಡೋಣ ಅಂತಂದ ನಾನು ಭೇದ ಭಾವ ಮಾಡ್ತೀವಿ. ಗಂಡ್ ಮಗ ಅಂತಂದ್ರೆ 10 ಗಂಟೆ ತನಕ ತಿರುಗ್ಬೋದು, ಹೆಣ್ಮಗಳು ಅಂದ್ರೆ 6 ಗಂಟೆಗೆ ಒಳಗ್ ಬರ್ಬೋದು. ದಯವಿಟ್ಟು ನಾವ್ ಇನ್ ಮುಂದೆ ಆ ತರ ಮಾಡೋದ್ ಬೇಡ. ಗಂಡ್ ಮಗನ ನಮ್ಗೆ 6 ಗಂಟೆಗೆ ಮನೆಗ್ ಬರ್ಬೇಕು. ಅವನು ಏನ್ ನೋಡ್ತಾ ಇದ್ದಾನೆ ಮೊಬೈಲ್ ನಲ್ಲಿ, ಮಗಳು ಏನ್ ನೋಡ್ತಾ ಇದ್ದಾಳೆ ಮೊಬೈಲ್ ನಲ್ಲಿ, ಪ್ರತಿಯೊಂದು ಅವ್ನ ನಡೆ ನುಡಿ.
ನಾವೆಲ್ಲರೂ ಒಂದೇ ಕುಲ, ನಾವೆಲ್ಲರೂ ಒಂದೇ ಮತ, ನಾವು ಮಹಿಳೆಯರು, ನಾವೆಲ್ಲರೂ.
ಒಂದೇ ಜಾತಿ, ನಾವೆಲ್ಲರೂ ಒಂದೇ ಕುಲ, ನಾವೆಲ್ಲರೂ ಒಂದೇ ಮತ.
ನಿನ್ನ ಹೆತ್ತ ತಪ್ಪಿಗೆ ಕರ್ನಾಟಕಕ್ಕೆ ಕ್ಷಮೆಯಾಚಿಸಿದರು ತಂದೆ ತಾಯಿಗಳು. ಛೇ, ನಿತ್ಯವೂ ತೊಳಲಾಟದ ಬದುಕಾಗಿಸಿದೆ. ಛೇ, ನಿತ್ಯವೂ ಅವರನ್ನ ತೊಳಲಾಟದ ಬದುಕಾಗಿಸಿದೆ. ಧರ್ಮದ ನಾಡಲಿ ಅಧರ್ಮವ ದನಿ ಎತ್ತಿಸಿದೆ. ಧರ್ಮದ ನಾಡಲಿ ಅಧರ್ಮವ ದನಿ ಎತ್ತಿಸಿದೆ. ಅರಳಬೇಕಾದ ಸಾವಿರ ಕನ.
ಕೇವಲ ಅಂಜಿಕೆ, ಹೆಣ್ಣೆಂದರೆ ಕೇವಲ ಅಂಜಿಕೆಯೋ? ಅಂತಹದೊಂದು ಹಳೆ ನಂಬಿಕೆಗೆ, ಅಂತಹದೊಂದು ಹಳೆ ನಂಬಿಕೆಗೆ ವ್ಯತಿರಿಕ್ತವೆಂಬಂತೆ ಭರವಸೆಯ ಬೆಳಕಾಗಿದ್ದೆ ನೀನೇಹ, ಭರವಸೆಯ ಬೆಳಕಾಗಿದ್ದೆ ನೀನೇಹ. ಹುಸಿಯಾಗಿಸಿ ಹೋಯ್ತಾ ನಿನ್ನ ಆ ನಂಬಿಕೆ, ಹುಸಿಯಾಗಿಸಿ ಹೋಯ್ತಾ ನಿನ್ನ ಆ ನಂಬಿಕೆ. ಮುದ್ದು ಮೊಗದ ಹೊಗರಿನ ನೇಹ, ಮುದ್ದು ಮೊಗದ ಹೊಗರಿನ ನೇಹ, ನಿನ್ನ ನರಳಾಟವ ನೋಡಲಾಗದೆ.
ಮಕ್ಕಳಿಗೆ ಹೇಗೆ ಮಾಡ್ಲಕತ್ತಾರಲ್ಲ, ಮಕ್ಕಳು ಏನ್ ಮಾಡ್ಲತ್ತಾರ ಅಂತ ಹೇಳಿ ಅವ್ರ ಆಸ್ತಿ ಮಾಡೋದ್ರೊಳಗ ನಿಮ್ಮ ಸಮಯವನ್ನ ಹಾಳು ಮಾಡ್ಬೇಡಿ. ಮಕ್ಕಳು ಏನ್ ಮಾಡಕತ್ತಾರ ಅಂತ ಹೇಳಿ ಅವ್ರ ಕಡೆ ಒಂದ್ ಸ್ವಲ್ಪ ಲಕ್ಷ್ಯ ಮಾಡಿ. ಅವ್ರ ಜೀವನವನ್ನ ಕಟ್ಕೊಳ್ಬಹುದು, ಒಳ್ಳೆ ನಿರ್ಧಾರವನ್ನ ತಗೋಬಹುದು ಅಂತ ಹೇಳಿ ನೀವು ಭರವಸೆ ಇಟ್ಟಿರ್ಬೋದು. ಭರವಸೆಯು ಹುಸಿ ಆಗ್ಬೋದು ಅಂತಕ್ಕಂತ ಒಂದ ಘಟನೆ ಈಗ ನಡೆದು ಹೋಗೈತಿ. ಫಯಾಜ KS ಮಾಡ್ತಾನಂತ ಅವ್ರ ತಾಯಿ ಅನ್ಕೊಂಡಿದ್ಲು. ಇವತ್ತು ಜೈಲು ಕಂಬಿಯನ್ನು ಎನಿಸ್ಲಾಕತ್ತ. ನಾವು ಮಾಡಿರೋದು ಸಾಮಾನ್ಯ ತಪ್ಪಲ್ಲ, ಕ್ಷಮಿಸುವಂತಹ ತಪ್ಪ ಅಲ್ಲ. ಇಡೀ ತಂದೆ ತಾಯಿ ಇಲ್ಲಿ ಯಾರು ಮುಗ್ದ್ರು ಅಂತೇಳಿ ನೋಡ್ಬೇಕು. ಇವತ್ತು ನೇಹಾ ಇದ್ರ ಕುರಿತು ನಾವು ಮಾತಾಡೋದಕ್ಕಿಂತ ಹೆಚ್ಚಿಗೆ ಅವ್ರ ತಂದೆ ತಾಯಿ ಮುಗ್ದ್ರು, ಫಯಾಜ್ನ ತಂದೆ ತಾಯಿ ಮುಗ್ದ್ರು, ನೇಹಾಳ ತಂದೆ ತಾಯಿ ಮುಗ್ದ್ರು. ಮಗ ಮಗಳ ಸಾಲಿ ಕಲಿ ಅಂತ ಹೇಳಿ ಅವ್ರನ್ನ ಕಾಲೇಜಿಗೆ ಕಳಿಸಿ ಮನ್ಯಾಗ ಕುಂತಾರ, ಕನಸಿನ ಗೋಪುರವನ್ನ ಕಟ್ಕೊಂಡು ಕುಂತಾರ. ಅದೇ ಕ್ಷಣ.
ಎಷ್ಟೊಂದು ಹೆಣ್ಣು ಮಕ್ಕಳು ಈ ತರ ಕೇಸಸ್ ಆಗಿದಾವೆ, ನಮ್ಮ ರಾಜ್ಯದಲ್ಲಿ ಆಗಿರ್ಬೋದು, ನಮ್ಮ ದೇಶದಲ್ಲಿ ಆಗಿರ್ಬೋದು. ಈಗ ನೇಹಾಳ ತಂದೆ ತಾಯಿ ಬೇರೆ ಅಲ್ಲ, ನಾವೆಲ್ಲರೂ ಕೂಡ ಬೇರೆ ಅಲ್ಲ. ಆ ನೇಹ ನಮ್ಮ ಸಹೋದರಿನೇ. ಅದಕ್ಕೆ ಈ ಒಂದು.